ನೋಡಿ, ದಾಖಲೆಗಳನ್ನ ತಿದ್ದುವಂತಹ ದೈನಂದಿನ ಪರಿಸ್ಥಿತಿ ಇಲ್ಲಿ ಯಾರಿಗೂ ಗೊತ್ತಿಲ್ಲ. ಅಂತ ನೀಚ ಕೆಲಸಕ್ಕೂ ಇಲ್ಲಿ ಯಾರೂ ಕೈ ಹಾಕೋರಿಲ್ಲ. ಇಲ್ಲಿ ಈ ಈ ಈ ಒಂದು ಪ್ರಕರಣ ಈಗಾಗಲೇ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿದೆ. 29ನೇ ತಾರೀಕು ತನಕ ತಡೆ ಇದೆ, ಆಮೇಲೆ ಡಿಸಿಷನ್ ಕೊಡ್ತೀನಿ ಅಂತ ಹೇಳೋರೆ. ಆದ್ರೂ ನೀವು ಕೇಳ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ದಾಖಲೆ ತಿದ್ದುವಂತಹ ಪರಿಸ್ಥಿತಿ ಆಗಲಿ, ಇನ್ನೊಂದೇನೋ ಅಲ್ಲಿ ಬೇರೆ ಏನೋ ಅಂತ ಕೆಲಸ ಮಾಡುವಂಥ ದಯನೀಯ ಸ್ಥಿತಿ ಆಗಲಿ, ಅಂತ ನೀಚ ಕೆಲಸಕ್ಕೆ ಯಾರೂ ಕೈ ಹಾಕ್ತಾ ಇಲ್ಲ. ಇದು ನಮ್ಮ ಪೋರ್ಟ್ಫೋಲಿಯೋ ಅಲ್ಲ. ಇದು ಈ ಥರ ಮಾಡುವಂಥದ್ದು ಯಾರಿಗೂ ನಮ್ಮ ಇಲಾಖೆಯಲ್ಲೂ ಇಲ್ಲ, ಕಾಂಗ್ರೆಸ್ ಪಕ್ಷದಲ್ಲೂ ಇದಿಲ್ಲ. ದಾಖಲೆ ತಿದ್ದಿಲ್ಲ, ಏನಿದೆ ಅದನ್ನೇ ಅಪ್ಲಿಕೇಶನ್. ಎರರ್ ಎಲ್ಲಿ ಮಿಸ್ಟೇಕ್ ಆಗಲ್ವಾ? ಟೈಪಿಕಲ್ ಮಿಸ್ಟೇಕ್ ಆಗಲ್ವಾ? ಈಗ ನೀವು ಹೇಳಿದ ಇದನ್ನೇ ನೋಡ್ತಾ ಇದ್ದೆ, ಈಗ ಟಿವಿಲಿ ನೋಡ್ತಾ ಇದ್ದೆ, ಇಲ್ಲಿ ಬರೆದಿದ್ದಾರೆ ಇಲ್ಲಿ, ನನ್ನ ಜಮೀನಿಗೆ ಇದುವರೆಗೂ ಪ್ರಾಧಿಕಾರವು ಯಾವುದೇ ರೀತಿಯ ಪರಿಹಾರವನ್ನು ನೀಡಿರುವುದಿಲ್ಲ. ಆದ್ದರಿಂದ ನನ್ನ 3.16 ಎಕರೆ ಜಮೀನಿಗೆ ಅನುಗುಣವಾಗಿ ಅಷ್ಟೇ ವಿಸ್ತೀರ್ಣದ ಜಮೀನನ್ನು ಅಂತ ಬರೆದ್ಬಿಟ್ಟು ಇಲ್ಲೇನೋ ತಪ್ಪು ಬರ್ದಿರ್ಬೇಕು ಅವರು. ತಪ್ಪು ಬರ್ದಿರ್ಬೇಕಾದ್ರೆ ಇದನ್ನ ಹೊಡೆದಾಕ್ಬಿಟ್ಟು ಇಲ್ಲಿ ವೈಟ್ನರ್ ಹಾಕ್ಬಿಟ್ಟು ಕಂಟಿನ್ಯೂ ಆಗಿ ಬರೆದಿದ್ದಾರೆ ನೋಡಿ, ಅಲ್ಲಿ ಕಂಟಿನ್ಯೂಸ್ ಇದೆ. ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ, ಇಲ್ಲವಾದಲ್ಲಿ ನನ್ನ ಜಮೀನನ್ನು ನನಗೆ ಹಿಂದಿರುಗಿಸುವಂತೆ ಕೋರಿಕೊಳ್ಳುತ್ತೇನೆ. ಇದಕ್ಕಿಂತ ಕ್ಲಿಯರೆನ್ಸ್ ಏನು ಬೇಕಿದೆ? ಸಮಾನಾಂತರ ಇಲ್ಲಿ ಸಮಾನಾಂತರ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ. ಮುಗ್ದೇ ಹೋಯ್ತಲ್ಲ ಅಲ್ಲಿ. ಅಲ್ಲೇನಾದರೂ ಅವ್ರು ಬರ್ಕೊಂಡಿದ್ರು ಈ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ ಅಂತ ಯಾಕೆ ಬರೀತಾ ಇದ್ರು? ಎಲ್ಲ ಟಿವಿಗಳಲ್ಲೂ ಹಾಕ್ತಾ ಇದ್ದಾರೆ. ಏನು ಅದರಲ್ಲಿ ಯಾವುದು ಎಂಥ ಲೇಔಟ್ ಅದು ಇವರು ಸೈಟ್ ತಗೊಂಡಿರೋದು? ವಿಜಯನಗರ ಲೇಔಟಲ್ಲಿ ಅಂತ. ಆ ಥರ ಹಂಗಾದ್ರೆ ವಿಜಯನಗರ ಲೇಔಟಲ್ಲಿ ಅಂತ ಬರೆದಿದ್ರೆ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ಕೊಡ್ತಾ ಇದ್ರೆ ಕೊಡ್ರಿ ಅಂತ ಯಾಕೆ ಬರ್ದಿರೋರು ಇಲ್ಲಿ? ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು ಮಾಧ್ಯಮ ಮಿತ್ರರು. ಸುಮ್ಮನೆ ಈ ಥರ ಸುಳ್ಳು ಯಾರೋ ಹೇಳ್ತಾರೆ, ಸುಳ್ಳು ಪ್ರಚಾರಕ್ಕೆ ಎಲ್ಲ ಮಾಡಬಾರ್ದು. ನೀವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪ್ರೆಸ್ನವರು. ಆದ್ದರಿಂದ ಯಾವುದೇ ದಾಖಲೆಗಳು ತಿರ್ಚಿಲ್ಲ. ಇದು ಈಗಾಗಲೇ ಸುಮಾರು ವರ್ಷಗಳಿಂದ ಈ ಅಪ್ಲಿಕೇಶನ್ಸು ಇದೆಲ್ಲರ ಕೈಯಲ್ಲಿದೆ. ತಿದ್ದುವಂಥ ಕೆಲಸ, ತಿದ್ದುವಂಥ ನೀಚ ಕೆಲಸಕ್ಕೆ ಯಾರೂ ಮಾಡಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇನ್ನೊಂದು ಮಾತು ಹೇಳಿದ್ರೆ, ಹೆಲಿಕಾಪ್ಟರ್ ಹೋಗಿದ್ದಾರೆ. ಬೆಂಗಳೂರಿಂದ ಮೈಸೂರು ಬರೋಕ್ಕೆ 45 ನಿಮಿಷದಲ್ಲಿ, ಇನ್ನೂ 1.5 ಗಂಟೆ ಬೇಗನೆ ಬರ್ಬೋದಾಗಿತ್ತು. ಇವರು ಹೆಲಿಕಾಪ್ಟರ್ ತಗೊಂಡೋಗೋರೆ ಅಂತ ದಾಖಲೆ ಮತ್ತೊಂದು ಅಂಶವನ್ನು ಈಗ ಕುಮಾರಸ್ವಾಮಿ ಪ್ರಸ್ತಾಪ ಪ್ರೆಸ್ ಮೀಟ್.
ಎಲ್ಲಿ? ನೋಡಿ, ಕುಮಾರಸ್ವಾಮಿ ಅವ್ರ ಮಾತುಗಳಿಗೆಲ್ಲ ನಾನು ಆನ್ಸರ್ ಕೊಡೋಕೆ ಹೋಗಲ್ಲ. ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿ ಆದ್ರೂ ಇನ್ನೂ ಅವರು ಈ ಇದ್ರ ಥರ ಮಾತಾಡೋದು ಬಿಟ್ಟಿಲ್ಲ ಅವರು. ಅವ್ರು ಯಾಕೆ ಈ ಥರ ಮಾತಾಡ್ತಾರೋ? ಅವ್ರು ಯಾವತ್ತು ಮೈಸೂರಿಗೆ ಹೋಗಲೇ ಇಲ್ವಾ? ಹೆಲಿಕಾಪ್ಟ್ರಲ್ಲಿ ಯಾವತ್ತು ಹೋಗಲೇ ಇಲ್ವಾ ಅವರು? ಬಿಡಿ, ಅವ್ರ ಮಾತುಗಳಿಗೆಲ್ಲ ನಾನು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ.
ಕುಮಾರಸ್ವಾಮಿ ಅವರು ಸಂಪೂರ್ಣವಾಗಿ ಹತಾಶರಾಗಿದ್ದಾರೆ.